ರೀ ಏನ್ ಈಗ ಬಂದ್ರಿ?
ಏನ್ ಮಾಡಾಕತ್ತಿ ಅಶ್ವಿನಿ?
ಏನಿಲ್ಲ, ಗೋಧಿ ಹಸನ್ ಮಾಡ್ಬೇಕಂತ ಹೊಂಟಿದ.
ಹೌದಾ? ಇವ ಎಲ್ಲಾನ ಶರಣು ಎಲ್ಲಾನ?
ಎಲ್ಲೇ ಹೊರಗ್ ಹೋಗ್ಯಾನ.
ಹೌದಾ? ಎಷ್ಟೊತ್ತನ ಆಯ್ತು ಹೋಗಿ?
ಈಗ ಒಂದ್ ಅರ್ಧ ತಾಸ ಆಯ್ತು ಹೋಗಿ.
ಫೋನ್ ಹಚ್ಚೋಂಗ.
ಹಾ ಹಾ
ಅಶ್ವಿನಿ, ನಾ ಸ್ವಲ್ಪ ದ್ರಾಕ್ಷಿ ಪಡ್ದಾಗ ಹೋಗಿ ಬರ್ತೇನೆ.
ಆಯ್ತು, ಹೋಗಿ ಜಲ್ದಿ ಬರ್ರಿ.
ಶರಣು ಎಲ್ಲಿ ಅದಾನ ನೋಡ್ಕೋತೀನಿ, ನೋಡ್ಕೊಂಡ್ ಬರ್ತೀನಿ.
ಹಾ ರೀ.
ಹಾ, ನೀ ಸ್ವಲ್ಪ ಅಡಿಗೆ ಅಡಿಗೆ ಮಾಡು.
ಆಯ್ತ್ ಮಾಡ್ತೀನಿ, ಜಲ್ದಿ ಹೋಗ್ ಬರ್ರಿ.
ಹಾ, ಅವಂಗೊಬ್ಬ ಮದ್ವಿ ಮಾಡಿದ್ರೆ ಮುಗಿದ್ ಹೋತೈತಿ, ನಮ್ಮ ಜವಾಬ್ದಾರಿನೇ ಮುಗಿದ್ ಹೋಗ್ಬಿಡ್ತದ.
ಆಯ್ತ್, ಅದೇ ಮಾಡೋಣ ತಗೋರಿ.
ಹಾ, ನೀ ಸ್ವಲ್ಪ ಮನ್ಯಾಗಿನ ಕೆಲಸ ನೋಡ್ಕೋ.
ಆಯ್ತ್, ಜಲ್ದಿ ಹೋಗ್ ಬರ್ರಿ.
ಶರಣು, ಏ ಶರಣು, ಅಲ್ಲೋ ಏನ್ ಮಾಡಾಕತ್ತಿದಿ ನೀನ್?
ಅಣ್ಣ ಇದೇನ ಇವು ಪೈಪ್ ಪಟ್ಟಿ ಜರ ಈ ಕಡೆ ಇದ್ದ ಇದು
ಅಲ್ಲೋ ರಗಡ ಆಳ್ಗೊಳದ ಆಳ್ ಕಡೆಯಿಂದ ಮಾಡಸ, ಬಿಸ್ಲಾಗ ಯಾಕೆ ನೀ ಕೆಲಸ ಮಾಡ್ತೀಪ?
ಆಳುಗಳು ಏನ್ ಮಾಡ್ತಾವಣ್ಣ? ನಾವು ಮಾಡಿದ್ರೆ ಹಂಗ, ನಾವು ಮಾಡ್ದಂಗ ಆಳುಗಳು ಮಾಡ್ತಾವನ? ಹಾ,
ಇರ್ಲಿ ಕರೆ ನೋಡ್ಲಿ, ಎಲ್ಲಾನು ನೀನ ಒಬ್ಬನ ದುಡಿದ್ರಾಗ ಏನು ಇದು ಇರಂಗಿಲ್ಲ. ಅವು ಆಳ್ ಆಳ್ ಕಡೆಯಿಂದ ಕೆಲಸ ಮಾಡೋದು ಕಲಿ ಮೊದಲ.
ಹೋಗ್ಲಿ, ದುಡಿ ವಯಸ್ಸದ ಮತ್ ದುಡಿಯಬೇಕಲ್ಲ ಅಣ್ಣ.
ಏ ಶರಣು, ಆಳ್ ಆಳ್ ಕಡೆಯಿಂದ ಅದಕ್ಕ ನೀರ್ ಬಿಡಿಸು ದ್ರಾಕ್ಷಿಗೆ.
ಹ್ಮ್ ಹೇಳಣ್ಣ. ಅಣ್ಣ ಹಾ
ಏನ ನೀರ್ ಕಡಿಮೆ ಆಗೈತ್ ನೋಡ. ಮತ್ತ ನೀ ಕೆಲಸ ಮಾಡೋದು ಕಡಿಮೆ ಮಾಡ.
ಹಾ
ಇಲ್ಲಿ ಬಾಯಲ್ಲಿ ಹೇಳ್ತಾನ, ಆಳ್ಗಳ ಕಡೆಯಿಂದ ಕೆಲಸ ಮಾಡಿಸೋದು ಕಲಿ. ಏನ ಎಲ್ಲಾನು ನೀನ ಮಾಡ್ತನಂತಂದ್ರ ಅದು ಸಾಧ್ಯ ಇಲ್ಲ ತಮ್ಮ.
ಅಣ್ಣ
ಏನ
ನೋಡೋಣ, ಆಳುಗಳು ನಾವು ಮಾಡ್ದಂಗ ಹೆಂಗ್ ಮಾಡ್ತಾವು? ಅವ್ರ ಟೈಮ್ ಹೊತ್ತ ನೋಡ್ಕೊಂಡು ಇದು ಮಾಡ್ತಾರ ಅವರು.
ಇಲ್ಲಿ ನೋಡಿಲ್ಲಿ, ಆಳ್ಗಳು ದುಡ್ಸುದ ಒಂದು ಕಲೆ ಐತಮ್ಮ, ಅದನ್ನ ಕಲೀನಿ.
ಅಣ್ಣ
ಏನ ಬರೇ ಎಲ್ಲಾನು ನೀ ಮೈ ಮ್ಯಾಗ ಹೊತ್ತು ಮಾಡ್ದಪ್ಪ ಅಂತಂದ್ರ ನೀನ ಸಣ್ಣ ಆಗವ.
ಇಲ್ಲ ಅಣ್ಣ, ಮಾಡೋ ವಯಸ್ಸಿನಾಗ ಮಾಡೋದು ಮತ್ತ.
ನಮಗ ಅವು ಇವು ನಾವು ಅವು ಇವು ಕೆಲಸ ಇರ್ತಾವ ನಮಗ, ನಾವ್ ಹೊರಗೆ ಇರೋದಾಕೈತಿ.
ಹ್ಮ್
ನಿನಗ ಈ ವರ್ಷನ್ಯಾಗ ಇನ್ನೊಂದ್ ಹದಿನೈದು ದಿವ್ಸನ್ಯಾಗ ಹೆಣ್ಣು ಗಿಣ್ಣು ನೋಡಿ ಮದ್ವಿ ಮಾಡೋದೈತಿ.
ನನಗ ಹ್ಮ್
ಹಾ, ಏನ ನೀ ಬತ್ತಿದ್ರ ಬರೇ ಇಲ್ಲಿ ಹೊಲ್ದಾಗ ಉಳ್ಕೋತ ಕೂತಿಪ್ಪ ಅಂದ್ರೆ ಅವನು ನಿನಗೆ ಹೆಣ್ಣು ಸನೆ ಕೊಡುದಿಲ್ಲ. ಜರಾ ಶಿಸ್ತ್.
ಈಗೇನ್ ಈಗೇನ್ ಮದ್ವಿ ವಯಸ್ಸಾಗ್ಯದ ಅಣ್ಣ, ಇನ್ನ ಹೊಲ್ದಾಗ ಕೆಲಸ ಅದಾವ, ರಗಡದಾವು, ಬಾ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ನಾವು.
ಅಲ್ಲೋ ನಿನಗಿನ್ನ ವಯಸ್ಸಾಗಿಲ್ಲ,
ಏನ್ ಮಾಡ್ತಿ ಮಾಡೋಣ, ನಿನಗ್ ಬಿಟ್ಟಿದ್
ಮೂವತ್ತೆರಡು ಅಲ್ಲೋ ಮೂವತ್ತೆರಡು ವಯಸ್ಸಾದವು ಈಗ ಇನ್ನ ನಿನಗೆ ವಯಸ್ಸಾಗಿಲ್ಲ ಅಂತಂದ್ರ ಹೆಂಗ? ಈಗ ಮದ್ವಿ ಆಗುವಾಗ ಮದ್ವಿ ಆಗ್ಬೇಕ.
ಹ್ಮ್ ಎಲ್ಲ ಬಾರ್ ನಿನ್ ಮ್ಯಾಗ ಅದ ಅಣ್ಣ, ನೀ ಹೆಂಗತಿ ಹಂಗ ನಂದು. ಅಣ್ಣ, ಈ ದ್ರಾಕ್ಷಿ ಸಲುವಾಗಿ ನೀನು ಸಾಲ ಸೂಲ ಆಟಾಡಿ ಕಡಿ ಭಾಳ ಮಾಡಿ ಹೋಗ್ಲಿಲ್ಲ. ಇದೊಂದು ವರ್ಷ ಈ ದ್ರಾಕ್ಷಿ ಚಲೋ ಬತ್ತು, ಬೆಳಿ ಚಲೋ ಬಂದು ನಮ್ದೆಲ್ಲ ಸಾಲ್ಗೀಲೆಲ್ಲ ಬಗೆಹರಿತಂದ್ರ ಮುಂದೆ ಮದ್ವೆ ಆಗೋದು ಇದ್ದೇ ಇರ್ತದಲ್ಲ.
ನೋಡ್ತಮ್ಮ, ಈ ಸಲ ಭಗವಂತ ಚಲೋ ಕೊಟ್ಟಾನ, ಎಲ್ಲಾ ಬೆಳಿ ಎಲ್ಲ ಚಲೋ ಐತಿ. ಯಾವ್ದ್ರಾಗ ಇದ್ರಾಗ ಆಗ್ಬಿಡ್ತದ ಕೆಲ್ಸದಾಗ. ಏನ್ ಈಗ ಮೂರ್ತು ಚಲೋದ ಐತಿ ತಿಂಗಳನ್ಯಾಗ, ಬಡ ಬಡ ಹೆಣ್ಣು ನೋಡ್ ಕಿಶಿಂದ ಮದ್ವಿ ಮಾಡ್ಬಿಡ್ತೇನೆ ನಿನಗ.
ಹ್ಮ್
ಏನ ಅದೊಂದ್ ನನ್ನ ತಲೆ ಮ್ಯಾಗಿಂದ ಭಾರ ಇಳ್ದಂಗ ಆತದ.
ಆಯ್ತು ಆಯ್ತು ತಗೋಣ, ನೀ ಹೆಂಗತಿ ಹಂಗ ನಾ ಅದಕ್ಕೆ ರೆಡಿ ಅದೀನಿ, ನಡಿ.
ಬಾ ಮನಿ ಕಡೆ ಹೋಗುನು, ಬಾ ಮನಿ ಕಡೆ ಹೋಗುನ್ ಬಾ.
ಮೇಘ, ಹೊತ್ತೊಂದು ಭಾಳ ಆಗೈತಿ, ನಾ ಗೌಡ ತೋಟ ಹೊಲಕ್ಕೆ ಹೋಗಿ ಬರ್ತೀನಿ.
ಅಣ್ಣ. ಹ್ಮ್
ಅಣ್ಣ ಬರ್ನ ಅಲ್ಲೇ ಬಾತೇವ. ಹಾ, ನಾ ಮಧ್ಯಾಹ್ನ ಈ ಕಡೆ ಊಟಕ್ಕೆ ಬರ್ತೀವಿ ಇಬ್ರು ಕೂಡ.
ಹ್ಮ್ ಅಣ್ಣ, ಬರೇ ಗೌಡ್ರ ಹೊಲ ಗೌಡ್ರ ಹೊಲ ಅಂತೀರಿ, ಬಂದ್ ಹದಿನೈದು ದಿನ ಆಯ್ತು, ಒಂದ್ ಸ್ವಲ್ಪ ಗೌಡ್ರ ಹೊಲಾನು ತೋರ್ಸಿಲ್ಲ, ತೋಟನು
ಬ್ಯಾಡವಾ ತಂಗಿ, ನೀ ಬಿಸಿಲಾಗ ಏನ್ ಬರ್ತಿ, ಎಲ್ಲ ಸಿಟಿಯಾಗಿದ್ದು ಕಲ್ತಾಕಿದಿ.
ಅಣ್ಣ ನಾ ಸೀತಾಗ ಅದೀನಿ, ಈಗ ಹಳ್ಳ್ಯಾಗ ಬಂದಿನಿ ಹದಿನೈದು ದಿನ ಆಯ್ತು. ಸ್ವಲ್ಪ ನನ್ ತೋರಿಸ್ರಲ್ಲ, ನಾನು ಬರ್ತೀನಿ ಇವತ್ತಲ್ಲೇ.
ತಂಗಿ ನೀ ಬ್ಯಾಡ, ನಾಳೆ ಬರಾಕತ್ತೆ ಮತ್ತ. ಈಗ ನೀ ಬುತ್ತಿ ಮಾಡಿಡು ನಾವು.
ಅಣ್ಣ ನಾನು ಬುತ್ತಿ ಮಾಡ್ಕೊಂಡು ಎಲ್ಲಾರು ಕೂಡ ಆ ಕಡೆ ಹೋಗುಮ್ರಿ ಅಣ್ಣ, ಬರ್ರಿ.
ತಂಗಿ ಬ್ಯಾಡ, ಈಗ ಹದಿನೈದು ದಿನ ಆಯ್ತು ಬ್ಯಾಡ, ಕಂಡಪಟ್ಟಿ ಬಿಸಿಲು ಒಂದ್ ಐತಿ, ಬ್ಯಾಡ ಈಗ ಹೇಳತ್ತೀನಿಲ್ಲ.
ಬಸ್ಸು ಏನು ಇಟ್ಟು ಎಳಗೈತಿನ ಇಲ್ಲೇ ನಿಂತಿಯಲ್ಲ, ಹೋಗ್ಬೇಕಿಲ್ಲ ದೌಡ.
ಈಗ ಈ ಒಟ್ಟ ಕೇಳೋಲಾಗ ಹಠ ಮಾಡತ್ತಾಳ, ಆಕಿನೂ ಬರ್ತಾನತ್ತಾಳ.
ನಾನು ಬರ್ತೀನಿ ಅಣ್ಣ, ತೋಟ ತೋರಿಸ್ರಿ ನನಗೂ.
ಕೆಟ್ಟ ಬ್ಯಾಸಿಗೆ ಬಿಸಿಲೈತಿ ತಂಗಿ, ಅಲ್ಲಿ ಬಂದು ಏನ್ ಮಾಡಾಕಿ?
ಈಗ ಅಣ್ಣ ಸ್ವಲ್ಪ ತೋಟ ನೋಡ್ತೀನಿ ಹೆಂಗೈತಿ, ದ್ರಾಕ್ಷಿ ಕೊಡಾಕ್ ನೋಡಿಲ್ಲ ನಾನು ನೋಡ್ತೀನಿ.
ಹ್ಮ್ ಆಯ್ತಾಯ್ತು ಬರಾಕತ್ತಿ. ಮಧ್ಯಾಹ್ನದಾಗ ಬುಟ್ಟಿ ಗಿಟ್ಟಿ ಕಟ್ಕೊಂಡ ನೀನ ಬಂದ್ಬಿಡು ಗೌಡ್ರ ತೋಟಕ್ಕೆ, ನಾವು ಹೋಗ್ತೇವು ಎಲ್ಲ ಮಾಡ್ಕೊಂಡ್ ಆ ಕಡೆ ಬಂದ್ಬಿಡು ಗೌಡ್ರ ತೋಟ ಬಂದ್ಬಿಡು ಅಲ್ಲೇ.
ಹಾ ನೋಡಿನಿ.
ಏ ಬರ್ಲಿ ಬಿಡು ಹೋಗ್ಲಿ, ಈಗ ಟೈಮ್ ಪಾಸ್ ಆಗಂಗಿಲ್ಲ ಒಬ್ಬಾಕಿ ನಡಿ.
ನಾವು ಆಯ್ತು ಆಯ್ತು ನಾ ನಡಿನಾ?
ಏ ಕೆತ್ತಪ್ಪ, ನಮಸ್ಕಾರಪ್ಪ, ನಮಸ್ಕಾರ.
ನಮಸ್ಕಾರ ಗೌಡ್ರ, ಬರ್ರಿ.
ಏನ ಜಳಗೆ ಬಿಡಾಕತ್ತೀರ?
ಹ್ಞೂ ರೀ.
ಈ ಸಾಲ್ತತೆ ಇಲ್ಲ?
ಇಲ್ಲ ಸಾಲದೈತ್ರಿ ಗೌಡ್ರ,
ಹಾ, ಇಟ್ರಾಗ ನಮ್ದು ದ್ರಾಕ್ಷಿ ಎಲ್ಲ ಹಾಕಕ್ ನಡೀತಿದೆ.
ನಡಿತೈತಿ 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 ನಡಿತೈತ್ರಿ.
ಆಯ್ತಾಯ್ತು.
ಹೋದ ವರ್ಷ ನಂಗೆ ಏನು ಬಾಡಿಗೆ ಕೊಟ್ಟು ಬೇರೆದವ್ರ ಬಲ್ಲಿ ಹಾಕೋ ಅವಶ್ಯಕತೆ ಇಲ್ಲ ರೀ.
ಹಾ ಆಯ್ತು, ಬಿಸಿಲಾಗದು ಇದು ಮಾಡಕ್ ಹೋಗ್ಬೇಡ್ರಿ, ಬಡ ಬಡ ಮುಗಿಸ್ಬಿಡ್ರಿ ಬಿಸಿಲಾಗೋದ್ರಾಗ.
ಹ್ಞೂ ರೀ,
ಹಾ, ಊಟದು ಮಾಡ್ರಿ ಇಲ್ಲ?
ಹ್ಞೂ ಹ್ಞೂ. ಇಲ್ರಿ, ಈಗ ತಂಗಿ ತೊಗೊಂಬರ್ತೀನಿ ಅಂದಾಳ್ರಿ, ಅದಕ್ಕೆ ಬರೋಣ ಮಾಡ್ತೇವ್ರಿ.
ಹಾ, ಇವ್ನ ಕಡೆಂತೀರ ಕೆಲಸ ತಗೋ, ಇವ್ನು ಸುಮ್ಮ ಆರಾಮ್ ಉಳಿತ ನೋಡ.
ಏ ಇಲ್ರಿ, ಮಾಡ್ತಾನೆ ರೀ ಅವನು, ಮಾಡ್ತಾನೆ ಮಾಡ್ತಾನೆ.
ಹಾ ಮಾಡ್ರಿ, ಬಡ ಬಡ ಮುಗಿಸ್ರಿ. ಇನ್ನೊಂದ್ ಎರಡು ಕಣ್ಣಿ ಅದಾವ ಮ್ಯಾಗಿನೂ, ಬಡ ಬಡ ಮುಗಿಸ್ಬಿಡ್ರಿಪ್ಪ.
ಹ್ಞೂ ರೀ, ಆಯ್ತು. ಹ್ಞೂ ಹ್ಞೂ ಆಯ್ತು ಆಯ್ತು ರೀ ಗೌಡ್ರಿ.
ಹಾ
ಸರ ಇಲ್ಲಿ ಗೌಡ್ರ ಹೊಲ ಎಲ್ಲ ಐತ್ರಿ?
ಗೌಡ್ರ, ಈ ಊರಾಗ ನೋಡ್ತಂಗಿ ಗೌಡ್ ನಾವ್ ಒಬ್ಬನ, ಗೌಡ್ತಾರ ಬಾಳ ಮಂದಿ ಅದಾರ.
ಹ್ಮ್
ನಿನ್ ಗೌಡ್ತಿ ಬಾರ್ ಬೇಕೋ ಏನ್ ಗೌಡ್ ಬೇಕು ನಿನಗ?
ನನ್ ಗೌಡ್ತಿನೂ ಬೇಡ ಗೌಡ ಬ್ಯಾಡ್ರಿ, ನಮ್ಮ ಅಣ್ಣ ಬೇಕ್ರಿ.
ನಿಮ್ಮ ಅಣ್ಣ ಯಾರವ?
ಬಸೂರಿ ನಮ್ಮ ಅಣ್ಣ.
ನಮ್ ಕೆಲ್ ಹೊಲ್ದಾಗ ಕೆಲಸ ಮಾಡ್ತಾನ ಬಸ್ಸು, ಅವನ್ ತಂಗಿ ನೀನ?
ಹಾ ಹ್ಞೂ ರೀ, ಅವ್ರ ತಂಗಿ ರೀ.
ಅಯ್ಯವ್ವ, ಮೊದಲ ಸಣ್ಣಕ್ಕಿದ್ದಾಗ ನಮ್ ಹೊಲಕ್ ಬರ್ತಿದ್ದಿವ ನೀನ್, ಮೂನ್ಯಾನ್ ಸುಂಬಳ ಸೊರಸಾಡ್ಕೋತ ಆ ಕಡೆ ಈ ಕಡೆ ಅಡ್ಯಾಡ್ತಿದ್ದಿ. ಅದು ನಿನಗೆ ಮೂಗಿನ್ಯಾಗಿನ ಸುಂಬಳ ಸೊರದದು ಇದು ಇತ್ತು, ಈಗ ಬಂದ್ ಆಗೈತೆ ಏನ?
ಹ್ಞೂ ರೀ, ಬಂದ್ ಆಗೇತ್ರಿ. ಅವಾಗ ಸಣ್ಣಕಿದ್ದಾಕರ್ನು ನೋಡಿರಿ.
ಬಂದ್ ಆಗೈತೆ.
ಈಗ ಇಷ್ಟ ದಿನ ದೊಡ್ಡಕ್ಕಾಗನಲ್ಲಿ ಕಾಲೇಜ್ ಕಲ್ತೀನಿ.
ಹೌದಾ? ಹೊಲಕ್ ಬರ್ತಿದ್ವ ಸಣ್ಣಕ್ಕಿದ್ದಾಗ ಇಟ್ಟಿದ್ದಿ, ಮೂನ್ಯಾನ ಗೊನಿ ಸುರಸಾಡ್ಕೋತ ಆ ಕಡೆ ಈ ಕಡೆ ಅಡ್ಯಾಡ್ತಿದ್ದಿ. ಈಗ ಎಷ್ಟ್ ಎತ್ತರ ಬೆಳ್ದಿ ಆ ತಂಗಿ?
ನಾ ಕಾಲೇಜ್ ಮಾಡೀನ್ರಿ ಅಲ್ಲಿ ವಿಜಾಪುರದಾಗ್ರಿ ಡಿಗ್ರಿ.
ಹೌದಾ?
ಸಿಟ್ಯಾಗೆ ಇರ್ತೀನ್ರಿ ನಾ. ಅಣ್ಣ ತಮ್ರು ರಾತ್ರಿ ಹಗಲು ದುಡಿತೀರಿ, ನಾ ನಿನ್ಗೊಂದ್ ರೊಟ್ಟಿ ತಂದ್ ಕೊಡೋದೇ ನನ್ಗ್ ವಜ್ಜೆ ಏನಣ್ಣ. ನೀ ಇರ್ಲಿಲ್ಲ ಅಂದ್ರೆ ನನ್ಗೆ ಯಾರು ಸಾಲಿ ಕಲಿಸ್ತಿದ್ರು?
ಇರ್ಲಿ ನಡಿವ, ಸುಮ್ಮನೆ ಬಿಸಿಲಾಗ ಬಂದು ಇನ್ನೇನ್ ಬರ್ಲಾಕ್ ಹೋಗ್ಬೇಡ.
ಹುಚ್ಚದಿ ಅಣ್ಣ ನೀನ್, ನಡಿ ಹೋಗು ಊಟ ಮಾಡಾಕತ್ತಿದ್ದೆ.
ನೋಡಿ ಏನೋ ತಲೆ ಮೇಲೆ ಏನಾರ ಹಾಕೊಂಡ್ ಬರ್ಬೇಕಿಲ್ಲ, ನಡಿ. ನಡಿ.
ಅಶ್ವಿನಿ, ಏ ಅಶ್ವಿನಿ, ಒಂದ್ಸರಿ ನೀರ್ ತಗೊಂಡ್ ಬಾ. ಆ ಪರಮಾತ್ಮ. ಬಾ, ಎಟ್ಟೋತದ?
ಬರಾತೀನಿ ನಿಂದ್ರಿ. ಎಲ್ಲಿ ಹೋಗಿದ್ರಿ ಇಷ್ಟೊತ್ತನ? ಎಲ್ಲಿ ಬಂದಿರಿ?
ಗೋಧಿ ಹೊಲಕ್ಕೆ ಹೋಗಿದ್ನಳ, ಕುಂದ್ರ ಜರ ಮಾತಾಡ್ದೈತ್ ಕುಂದ್ರ.
ಹೇಳ್ರಿ.
ಏನಿಲ್ಲ, ಇವತ್ತ ಗೋಧಿ ಹೊಲಕ್ಕೆ ಹೋಗಿದ್ನಪ್ಪ.
ಹ್ಮ್. ಹಾ.
ಅಲ್ಲಿ ನಮ್ಮ ಬಸ್ಸುನ್ ತಂಗಿನ ನೋಡ್ದೆ.
ಹ್ಮ್.
ನೋಡಿ ಇಲ್ಲಿ ಸಣ್ಣದಿದ್ದಾಗ ನಮ್ಮ ಹೊಲಕ್ಕೆ ಬರ್ತಿತ್ಲ.
ಆ ಅದು ಆ ನೋಡಿನ್ರಿ.
ಹಾ, ಆಕಿ ಈಗ ಬೆಳೆದ ಏನ್ ದೊಡ್ಡಕ್ಕೆ ಆಗ್ಯಾಳ ತಿನ್ನ, ಮತ್ತ ಭಾಳ ಚಂದ ಆಗ್ಯಾಳ.
ಹಾ ರೀ.
ಅದಕ್ಕೆ ನನ್ನ ತಲ್ಯಾಗ ಒಂದು ವಿಚಾರ ಬಂತು.
ಏನ್ರಿ ಅದು?
ಏನಿಲ್ಲ, ನಮ್ಮ ಶರಣ ಅದಾನಲ್ಲ, ಅವಂಗ ಆ ಹುಡುಗಿನ ತಗೊಂಡ್ರ ಹೆಂಗ ಆಕೈತಿ?
ಹಾ ರೀ. ಏನ್ರಿ ಎಟ್ ಹುಚ್ಚಿದಿರಿ? ಅವ್ರ ಲೆವೆಲ್ ಎಲ್ಲಿ, ನಮ್ ಲೆವೆಲ್ ಎಲ್ರಿ? ಹ್ಯಾಂಗ್ ಮಾತಾಡ್ತೀರಿ?
ಏ ಹುಚ್ಚಿ, ಲೆವೆಲ್ ತಗೊಂಡ್ ಏನ್ ಮಣ್ಣಾಗಿ ಹಿಡ್ದೈತಿ?
ಅವ್ರ ನಮ್ ಹೊಲ್ದಾಗ ಕೆಲ್ಸ ಮಾಡೋರು.
ಹಾ, ಒಳ್ಳೆ ಗುಣ ಅಂದ ಚಂದ ಐತಿ ಹುಡುಗಿಗೆ, ತಗೊಂಡ್ ಮದ್ವಿ ಮಾಡಿಬಿಡೋನಕ್ಕೆ.
ನಾವ್ ಒಪ್ತೇವ್ರಿ, ಶರಣು ಒಪ್ಬೇಕಲ್ರಿ.
ಅಶ್ವಿನಿ, ಒಂದ್ ಮಾತ ಶರಣುಗ ಕೇಳು, ನನಕಿಂತ ನಿನ್ ಮಾತ ಅವ್ನ್ ಜಾಸ್ತಿ ಕೇಳ್ತಾನ.
ಹಾ ಹೇಳ್ರಿ. ನೋಡೋಣ್ರಿ, ಕೇಳ್ತೀನಿ, ಒಪ್ಕೋತಾನಿಲ್ಲ ನಿಮ್ಗ್ ಬಿಟ್ಟಿದ್ರಿ.
ನನಗೆ ಯಾಕೆ ಬಿಟ್ಟಿದ್ದ, ಅವ್ನ್ ಬಿಟ್ಟಿದ್ದದು. ಅವಂಗ ಕೇಳು ಚೆನ್ನಾಗೆ, ತಿಳಿಸಿ ಮಾಡಿ ಕೇಳು. ಹಾ
ಕೇಳ್ತೀನಿ ರೀ. ನನ್ಕಿಂತ ಹೆಚ್ಚು ನಿಮ್ಮ ಮಾತ ಕೇಳ್ತಾನಲ್ರಿ, ಅದಕ್ಕೆ ಹೇಳತ್ತೀನಿ.
ಹ್ಮ್, ಆಯ್ತು, ಬರ ಬರ್ಲಿಲ್ಲ ಬರ್ಲಿಲ್ಲ, ನಿನಗೆ ಕೇಳು, ನನಗೆ ಕೇಳ್ತಾನ.
ಆಯ್ತು, ಕೇಳ್ತೀನಿ.
ಆಯ್ತಿಲ್ಲ, ಹೋಗಿ ಅಡ್ಗೆ ಮಾಡಿ ಹೋಗು.
ಬರ್ರಿ, ಅಡ್ಗೆ ಮಾಡಿ ಊಟ ಮಾಡಿ ಬರ್ರಿ.
ಹ್ಞೂ
ಅಂದಂಗ್ರಿ ಹುಡುಗಿ ಹೊಲಕ್ ಬಂದ ಅಂತ ಹೇಳ್ತೀರಿ, ಆಕಿ ನೋಡಿಲ್ರಿ, ಹೆಂಗ್ ತೋರಿಸ್ತೀರಿ?
ಬಾ ನಡಿ, ಅಲ್ಲಿ ಕೆಲಸ ಮಾಡಕತ್ತಾರ, ತೋರಿಸ್ತೀನಿ ದೂರಿಂದ.
ಆಯ್ತ್ ನಡ್ರಿ, ಶರಣು ಕರ್ಕೊಂಡ್ ಹೋಗೋಣ ಬರ್ರಿ.
ಹಾ, ನೀನು ಅದು ವಿಷಯ ಏನು ಎತ್ತಾಕ ಹೋಗ್ಬೇಡ, ಸುಮ್ ನೋಡಕಿನಟ.
ಆಯ್ತ್.
ಏನ ಆ ನಮ್ಮ ಶರಣು ಎಲ್ಲ ನಾವು ಕರ್ಕೊಂಡು ಹೋಗುನು.
ನಮ್ ಶರಣು ಹೊರಗ್ ಹೋಗ್ಯಾನ, ನಿಂದ್ರಿ ಕರಿತೀನಿ, ನಾನು ಫೋನ್ ಹಚ್ತೀನಿ.
ಹಾ ಕರಿ, ಫೋನ್ ಹಚ್ಚು.
ಹಾ
ಬಾ, ಅಲ್ಲೇ ದ್ರಾಕ್ಷಿ ಪಡ್ದಾಗ ಇರ್ಬೇಕವ.
ನಡ್ರಿ ಹೋಗೋಣ ಬರ್ರಿ.
ಎಲ್ಲಾರು ಕೂಡ ಹೋಗು ಮತ್ತ್.
ಸಂಜೆಳಗೆ ಬರ್ತಿ?
ಸಂಜೆ ಹೋಗ್ತೀನ.
ಆಯ್ತಾ, ಅವ ಬಸ್ಸು ಎಲ್ಲಾರ ನೋಡಿ ಹೋದ್ರ ಊಟಕ್ಕೆ ಹೊತ್ತಾಗೈತಿ, ಊಟ ಮಾಡು.
ಬಸವಣ್ಣ
ಅಲ್ಲಿ ಇರ್ಬೇಕು ನೋಡ್ ಹೋಗು.
ಅಲ್ಲಿ ಅಲ್ಲಿ ಕೆಲಸ ಮಾಡಕತ್ತಾನ ನೋಡ, ಅಲ್ಲಿ ಬಾಜು ಹುಡುಗಿ ನಿಂತೈತಿ ನೋಡ, ಅದ ನೋಡ ಅಶ್ವಿನಿ, ಅದ ಹುಡುಗಿ ನೋಡ.
ಹಾ ಅದ ಹುಡುಗಿ ಏನ್ರಿ?
ಹ್ಮ್ ಚಂದ ಐತಿಲ್ಲ?
ಹಾ ಚಂದ ಐತ್ರಿ.
ನಮ್ಮ ಶರಣಗ ಹೇಳಿ ಮಾಡಿಸಿ ಜೋಡಿ ಇಲ್ಲ?
ಜೋಡಿ ಬಾರಿ ಆಗ್ತೈತ ನಡ್ರಿ ಕೇಳೋಣ.
ಹೌದಿಲ್ಲ? ಅದಕ್ಕೆ ಹೇಳಿದ್ನ ನೀ ಮತ್ತೆ ನಮ್ಮ ಇದು ಸ್ಟೇಟಸ್ ಅದು ಇದು ತನ್ನ ಹತ್ತಿದ್ದಿ. ಏನ್ ಕೆನ್ಸಪ್ಪ ಏನ್ ಮಾಡತ್ತಿದಿ?
ಏನಿಲ್ರಿ ಗೌಡ್ರ, ಇನ್ನ ಕರೆಂಟ್ ಬಂದಿದ್ದು ಅದೇ ಇಟ್ಟು ಮೋಟರ್ ಚಾಲು ಮಾಡಿ ಇನ್ನು ಊಟಕ್ಕೆ ಕುಂದಿರ್ಬೇಕು ಹೊತ್ತಾಗೈತೆ ಅಂತೇಳಿ ನಿಂತಿದ್ದೇವ್ರಿ.
ಏ ಹೊಂಡ ಖಾಲಿ ಆಗೈತಿ, ನೀರ್ ಬಿಡ್ರೋ ಇದಕ್ಕ.
ಈಗ ಬಂದಾವಲ್ರಿ ಲೈಟ್, ಅದಕ್ಕೆ ಚಾಲು ಮಾಡೇನ್ರಿ. ಮ್ಯಾಗಿನ್ ಟೀ ತುರು ಬಿಟ್ರಿ ಇಲ್ಲೇ ಬರ್ತಾವ, ಹೇಳಿನ ಬಸಪ್ಪಗ.
ಹಾ ಆ ಇವು ನಮ್ ಬಸಪ್ಪ ಎಲ್ಲಾನ
ಅದನ್ರಿ ಅಲ್ಲೇ ಟೀ ತಿರುವಾಕ ಹೋಗ್ಯಾನ ಮ್ಯಾಗ.
ಒಂದ್ ಸ್ವಲ್ಪ ಅವ್ನ ಸಂಗಾಟ ಮಾತಾಡ್ಬೇಕಾಗೈತಿ.
ಬರ್ಲಿ ಮಾತಾಡೋನು.
ಆಯ್ತು ತಂಗಿ, ನೀನು ಬಾರ್ವಾ, ನಿಂದ ನಿಂದ ಕೆಲ್ಸ ಐತಿ.
ನಡ್ರಿ ಅಲ್ಲೇ ನಾಳೆ ಕುಂದ್ರ ಬಂದೆ ನಾನು.
ಹೌದ್ರಿ
ಬಾ ಇಲ್ಲಿ, ಇಲ್ಲಿ ಬಾ ಬಾ ಇಲ್ಲಿ. ಈಕಿನ ನೋಡ್ ನಮ್ ಬಸಪ್ಪನ ತಂಗಿ, ಬರ್ರಿ. ಏ ಬಸಪ್ಪ ಏನ್ ಮಾಡತ್ತೀವೋ?
ಏನಿಲ್ರಿ, ಸ್ವಲ್ಪ ಔಷಧ ತಿರುವಾತೀನಿ.
ಹಾ ಇದಕ್ಕ ಔಷಧ ಬಿಡತ್ರೇನ?
ಹಾ
ಬಿಡು ಜರ ಕೆಲಸ ಐತಿ ಬಾ ಇಲ್ಲಿ,
ಏನಾಯ್ತ್ರಿ?
ಸ್ವಲ್ಪ ಕೆಲಸ ಐತಿ ಬಾರೋ ನಿನ್ನ.
ನಡ್ರಲ್ಲ.
ಎಲ್ಲಿ ಕುಂದ್ರನು? ಇಲ್ಲೇ ನಾಳೆ ನಾಳೆ ಇಲ್ಲೇ ಕೊಡು ನಾನು.
ಇಲ್ಲೇ ನೋಡ್ರಿ.
ಬಸಪ್ಪ ಕೆಂಚಪ್ಪ, ನಿಮ್ ಇಬ್ಬರ ಸಂಗಟ ಮಾತಾಡಕ್ ಬಂದಿದ್ದೀವಿ ನಾವು. ಏನಿಲ್ಲ, ನಿಮ್ ತಂಗಿನ ನೋಡೋಣ, ನಮ್ಮ ಶರಣಗ ತಗೋಬೇಕಂತ ಹೇಳಿ ನಮ್ಮ ಗೌಡತ್ನು ಭಾಳ ಆಸೆ ಪಟ್ಟಾಳ. ಮತ್ತ ನಮ್ಮ ಶರಣಗೂ ಕೇಳಿವು, ಅವನು ಹ್ಞೂ ಅಂದಾನ. ಅದಕ್ಕೆ ತಮ್ಮ ತೀರ್ಮಾನ ಏನ್ ಅನ್ನೋದು ಕೇಳ್ಕೊಳಕ್ ಬಂದಿದ್ವಿಪ್ಪ.
ಹೆಂಗ್ರಿ ಗೌಡ್ರ, ನಾವು ದುಡ್ಕೊಂಡ್ ತಿನ್ನೋರು, ನೀವು ಸೌಕಾರರು, ನಿಮ್ಮ ಹೊಲ್ದಾಗ ನಾವು ಕೆಲಸ ಮಾಡೋರು, ನಮ್ ತಂಗಿ ನಿಮ್ ಮನ್ಯಾಗ.
ಏ ಕೆಂಚಪ್ಪ, ಎಂದರೆ ನೀ ನಮ್ಮ ಹೊಲ್ದಾಗಿನ ಆಳ ಮನುಷ್ಯ ಅಂತ ನಾ ತಿಳಿದ್ ನಿನಗೆ ಮಾತಾಡಿ ನಾನು.
ಇಲ್ಲ ಹಂಗ ಅದು ಏನ್ ಬಂದಿಲ್ರಿ ಗೌಡ್ರ.
ಹಾ ಒಟ್ಟರು ಕೂಡ ಎಲ್ಲ ಅಣ್ತಮ್ರ ಇದ್ದಂಗ ಅದೀವಿ. ಏ ಬಸಪ್ಪ ಕೆಂಚಪ್ಪ, ಆ ಕಡೆ ಈ ಕಡೆ ಹೆಣ್ಣು ಹುಡುಕ್ಯಾಡದ್ರಾಗ ಏನ್ ಅರ್ಥ ಐತಿ? ಕಡ್ಡಿಲೇ ಬರ್ದಂಗ ಅದಾಳ ನಿನ್ನ ತಂಗಿ. ಸುಮ್ ನಮ್ಮ ತಮ್ಮಗ್ ಕೊಟ್ಟು ಮದ್ವಿ ಮಾಡ್ಬಿಡು.
ಅಲ್ರಿ ಗೌಡ್ರ, ಏಕಾನೇಕಿ ಹೇಳಿದ್ರ ಹೆಂಗಾಗ್ತದ್ರಿ? ನಾವು ಇಬ್ರು ಅಣ್ಣತಮ್ರು ವಿಚಾರ ಮಾಡ್ತೇವು, ತಂಗಿಗ್ನು ಒಂದ್ ಮಾತ್ ಕೇಳ್ತೇವು, ಏನ್ ಅಂಬುದು ವಿಚಾರ ಮಾಡಿ ಮಾತಾಡೋಣ್ರಿ.
ಅಲ್ರು ಏನ ಎಲ್ಲಾರು ಇಲ್ಲೇ ಸೇರಿರ್ಲ, ಮಾತಾಡ್ಕೋರಿ. ಒಂದ್ ಐದ್ ನಿಮಿಷ ಆದ್ರ ಆ ಕಡೆ ಹೋಗ್ ಬರ್ರಿ, ಮಾತಾಡ್ಕೊಂಡ್ ಬರ್ರಿ.
ನೋಡ್ರಿ ಗೌಡ್ರ, ನಿಮ್ ಬಲ್ಲಿ ರೊಕ್ಕ ಇದ್ದವ್ರು ನೀವು ಹೆಂಗ್ ಹಾಸಿದ್ರು ಹಾಸಿಗೆ ಚಂದ ಕಾಣ್ತೈತಿ. ನಾವ್ ಇಬ್ರು ದುಡ್ಕೊಂಡ್ ತಿನ್ನೋರು, ನಿಮ್ ಬಲ್ಲಿ ಲಗ್ನ ಮಾಡ್ಕೊಳ್ ನಿಂತ ಅಂದ್ರ ಒಂದು ತುಸಿಲ್ ತುಸರಿ ಹಚ್ಚಿ ಮಾಡ್ಬೇಕಲ್ರಿ ಗೌಡ್ರ.
ನೋಡಪ್ಪ. ಏ ಕೆಂಚಪ್ಪ, ನಾ ರೊಕ್ಕ ರೂಪಾಯಿ ಅಂತಸ್ತ ಆಸ್ತಿ ಇದೇನು ನೋಡಾಕತ್ತಿಲ್ಲ. ನಾ ನೋಡಾಕತ್ತಿದ್ದೇನ ಒಳ್ಳೆ ಗುಣ ಮತ್ ಕಡ್ಡಿಲೇ ಬರ್ದಂಗೈತಿ ಹುಡುಗಿ. ನನ್ ತಮ್ಮಗ ತಕ್ಕ ಜೋಡಿ ಐತಿ. ಅದಕ್ ನಿನಗ್ ಕೇಳಾಕ್ ಬಂದನ. ನನಗೇನ್ ಬೇರೆ ಕಡೆ ಹೆಣ್ಣು ಸಿಗುದಿಲ್ಲ ಅಂತ ಹಿಂಗೇನ್ ಅರ್ಥ ಇಲ್ಲ.
ಏ ಅದ್ರದೇನ್ ಇಲ್ರಿ ಗೌಡ್ರ, ನೀವು ಒಂದ್ ಮಾತ ಶರಣಪ್ಪ ಕೇಳ್ರಿ, ಶರಣಪ್ಪ ಸಾಕೋರ್ ಏನತ್ತಾರ ಆ ಮಾತಿನ ತಕ ನಡೆಯೋಣ, ಅದ್ರಾಗ ಯಾಕೆ ತಲೆ ಕೆಡ್ಸ್ಕೊಳತ್ತೀರಿ?
ನಾ ಇಲ್ಲಿ ನೋಡಿ, ನಾವೆಲ್ಲಾ ಮೂರು ಮಂದಿ ವಿಚಾರ ಮಾಡಿ ನಿನ್ ಕಡೆ ಬಂದೀವ್ ನಾವ್ ಈಗ.
ಹ್ಞೂನ್ರಿ.
ಏನ ಗೌಡ್ತಿ ಹೇಳ, ನೀನಟ್ ಹೇಳಲ್ಲ, ಸುಮ್ಮ ಕೂತಿ.
ಏ ಕೆಂಚಪ್ಪ, ನಾ ಹೇಳದ್ರಾಗ ಏನೈತಿ, ಗೌಡ್ರ ಹೇಳ್ಯಾರಲ್ಲ ಅಷ್ಟೇ.
ಹಂಗ ಹೆಂಗ್ರಿ ಗೌಡ್ತೇವ್ರ, ನೀವು ಹೇಳಬೇಕಲ್ಲ ಎಟ್ಟೆ ಅಲ್ಲಿ.
ಅವ್ರ ಹೇಳ್ಯಾರಲ್ಲ, ಆಯ್ತ್ ಮುಗೀತು.
ಅಲ್ಲ, ಅಕ್ಕಿ ಅಕ್ಕಿ ಸ್ವಲ್ಪ ಮಾತಾಡ್ಸ ಹುಡುಗಿಗೆ ಸ್ವಲ್ಪ.
ಏನ್ವಾ ತಂಗಿ ನಿನ್ ಹೆಸರ?
ನನ್ನ ಹೆಸರು ಮೇಘ ರೀ.
ಇಲ್ಲಿ ಕೂತ ನೋಡುವ ಇವನೇ ನನ್ ಮೈದ್ನ. ಹೇಳ್ಬಿಡು ನಿನ್ ಮನಸ್ನಾಗಿಂದ ಏನೈತಿ.
ನಮ್ಮ ಅಣ್ಣಗಳು ಏನಂತಾರ
ಗೌಡ್ತೇವ್ರ, ಅದ್ರಾಗ ಅಲ್ಲಕ್ಕೆ ಏನೈತಿ, ನಮ್ ತಂಗಿ ನಾವು ಹಾಕಿದ ಉಗುಳು ದಾಟ್ಲಾರ್ದಕ್ಕಿ ನಾವಿಬ್ರು ಅಣ್ತಮ್ಮ ಜರ ಮಾತಾಡ್ಕೊಂಡ್ ನಿಮ್ಗೆ ಹೇಳ್ತೇವಲ್ಲ, ಒಂದ್ ಹತ್ತು ನಿಮಿಷ ಕುಂದ್ರಿ, ಇಲ್ಲ ಮನಿ ಕಡೆ ನಡ್ರಿ, ನಾವು ಬಂದ್ ಹೇಳ್ತೇವೆ ನಿಮ್ಗೆ.
ಆಯ್ತ್ ಮಾತಾಡ್ಕೊಂಡ್ ಹೇಳ್ರಿ.
ಬಸ್ಸು ಹೇಳ. ಅಲ್ಪ ಬಸಪ್ಪ, ಏಕಾನೇಕೆ ಗೌಡ್ತಿ ಗೌಡ ಶರಣಪ್ಪ ಎಲ್ಲಾರು ಕೂಡಿ ಒಂದು ತಂಗಿನ ಕೊಡು ಅಂತೇಳಿ ಮಾತಾಡಿದ್ರು. ನಮ್ಗೆಲ್ಲ ಕೊಡಾಕ ಒಪ್ಪಿಗೆ ಅದ್ ಬಿಡು, ಏನಿಲ್ಲ, ಶ್ರೀಮಂತರ ಅದಾರ ಮಾಡ್ಕೊಂಡ್ ತಿಂತಾರ. ಖರೆ ನಾಳೆ ಹೆಚ್ಚು ಕಡಿಮೆ ಏನಾರೇ ಹೆಂಗ್ ವಿಚಾರ ಮಾಡ್ತಿದ್ದು?
ಅದೇ ನನಗೂ ದಿಗಿಲು ಬಡಂಗ ಐತಿ, ಈಗ ಹೆಂಗ್ ಮಾಡೋದು?
ಮೇಘ, ನಿನಗರ ಹೆಂಗವ ಹುಡುಗ ಮನ್ಸಿಗೆ ಅದಾನ?
ಹಾಂ. ಹುಡುಗ ಸಂಬಾಯ್ತದಾನ, ಚಲೋ ಅನ್ಸಾನ ಅಣ್ಣ, ನೀ ಹೇಳ್ದಂಗೆ ಅಣ್ಣ.
ಇಲ್ಲ, ನಾವ್ ಹೇಳ್ದಂಗೆ ನೀ ಕೇಳ್ತೇತೇಳಿ ನಾವು ನಿನಗೆ ತಂದೆವ ಈ ಕಡೆ ಇರ್ಲಿ. ಏನಕ್ಕ ನಾವು ಚಂತನ ಅವ್ರ ಹೊಲ್ದಾಗೆ ದುಡ್ದವ್ರು, ಹೊರಗಿನವ್ರು ಅಂತ ಇಲ್ಲ, ತಾಯಿ ತಂದೆ ಇದ್ದಂಗೆ ಅದಾರ ನನ್ನ ಗೌಡ ಗೌಡ್ತಿವ್ರು. ನಾವು ಇಬ್ರು ಬಾರಿನ ಕಾಲ ದುಡ್ದವ್ರು. ಮತ್ತೆ ಅಲ್ಲಿ ಬ್ಯಾರೆದವ್ರು ಬರ್ಲಿ, ಈಗಿನ ಹುಡುಗರು ಯಾವ ಚಲೋ ಅದಾವ ಯಾಕಿರಲ್ಲಕ್ಕ, ಮತ್ತ ಅವರು ಮನಸ್ ಮಾಡ್ಯಾರ ಅಂದ ಬಳಕ ನಾವು ಅವರಿಂದ ಮಾತ್ ಮೀರಿ ಹೋಗಕ್ ಬರಂಗಿಲ್ಲ. ಬಸ್ಸು ನಾವು ಕೂಡಿ ಅದ ಏನ್ ನಿರ್ಧಾರದ ಸಂಜೆಗ್ ಮಾತು ಕೊಟ್ಟವ್ರಿಗೆ ನಾಳೆ ಅಂದ್ರೆ ನಾಳೆ ಅವ್ರೇನು ಉಂಡಾ ಬಂಗಾರ ಕೇಳಾಕ್ ನಿಂತಿಲ್ಲ ನಮ್ಗ. ನೋಡಿ ಕೊಟ್ಟು ಮಗ ಮದ್ವಿ ಮಾಡಿ ಮುಗಿಸ್ಬಿಡ್ತೀವಿ, ಯಾಕೆ ತಲೆ ಕೆಡ್ಸ್ಕೋತಿ?
ನೀ ಏನಂತೀರಣ್ಣ ಅದೇ ಸರಿ.
ಬಾ ಬಸ್ಸು, ಮತ್ತೆ ಯಾಕೆ ತಲೆ ಕೆಡ್ಸ್ಕೋತಿ? ಕೊಟ್ಟು ಬಿಡೋಣ ಬಾ, ಕೊಟ್ಟು ಬಿಡೋಣ ಬಾ.
ಮಾಡ್ಲತಿ.
ಏ ಕೆಂಚಪ್ಪ ಬಸಪ್ಪ, ಏನು ವಿಚಾರ ಮಾಡಿದ್ರಪ್ಪ?
ಏನ್ ವಿಚಾರ ಮಾಡಾಕ್ ಏನೈತ್ರಿ ಗೌಡ್ರ, ಬಾರಿಂಗ್ ಬರ್ಕಲ್ಲ ನಿಮ್ಮ ಹೊಲ್ದಾಗ ದುಡ್ದವ್ರು ನೀವು, ವಿಚಾರ ಮಾಡ್ರದಾಗ ಏನೈತಿ ನೋಡ್ರಿ.
ಹ್ಮ್
ನನ್ನ ತಂಗಿ ನಿಮ್ಮ ಮಗಳರ್ ತಿಳ್ಕೋರಿ, ತಂಗಿಯರ್ ತಿಳ್ಕೋರಿ.
ಹ್ಮ್
ನೀವು ಕೇಳಿದ್ರ ಅಂದ್ ಬಳಕ ನಿಮ್ಮ ಹಾಕಿದಗಳು ನಾವು ದಾಟ್ಲಾರ್ದವ್ರು ಬಸಪ್ಪ ನಾನು ಕೂಡಿ ಇದು ನಿಮ್ಮ ಕೈಯಾಗ ಒಪ್ಪಿಸ್ಬಿಡ್ತೀನಿ.
ನನ್ನ ಕೈಯಾಗ ಬೇಡ, ಇಲ್ಲ ನಮ್ಮ ತಮ್ಮನ ಕೈಯಾಗ ಒಪ್ಪಿಸು.
ಇದೇನೈತಿ ನಮ್ಮ ತಂಗಿ ಭಾರ ನಿಮ್ಮಿಬ್ಬರಿಗೆ ಬಿಟ್ಟಿದ್ರಿ ಗೌಡ್ರ.
ಹ್ಮ್
ಇನ್ ಮ್ಯಾಗಿಂದ ನಮ್ಮನ್ನ ಹೆಂಗ್ ನೋಡ್ಕೊಂಡಿರಲ್ಲ ನಮ್ಮ ತಾಯಿ ತಂದೆ ಸತ್ತಂತ ನಮ್ಮ ಮೂರು ಮಂದಿಗೆ,
ಆಯ್ತು ಆಯ್ತು ಆಯ್ತು, ನೀ ಏನ್ ಕಾಳಜಿ ಮಾಡ್ಬೇಡ. ಏ ಅದ್ರದ್ದು ಏನ್ ಕಾಳಜಿ ಮಾಡ್ಬೇಡ್ರಿ ನೀವು, ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ್ರಿ.
ಅದೇ ತರನ ನಮ್ಮ ತಂಗಿ ನೋಡ್ಕೊಂಡ್ರ ಒಂದ್ ದೊಡ್ಡದೊಂದ್ ನಮ್ಮ ನಿಮ್ ಮ್ಯಾಗ ಉಪಕಾರ ಆದಂಗ ಆಕೈತಿ.
ಆಯ್ತು ಆಯ್ತು ಆಯ್ತು, ನಡ್ರಿ ಇನ್ನು ಮನಿಗೆ ಹೋಗುನು, ಸ್ವೀಟ್ ಗೀಟ್ ಕೊಡ್ತೀನಿ ಬರ್ರಿ. ಏ ಕೆಂಚಪ್ಪ ಬಸಪ್ಪ ಬರ್ರಿ ಇಲ್ಲಿ.
ಹಾ ರೀ ಗೌಡ್ರ,
ಏನಿಲ್ಲ, ನಿಮ್ಮ ಕಡೆನೇ ಬಂದೀನಿ, ಸ್ವಲ್ಪ ಕೆಲ್ಸ ಐತಿ.
ಏನು ಕೆಲ್ಸ ಐತ್ರಿ ಅಂತಂದ್ ಹೇಳ್ರಲ್ಲ.
ಏನಿಲ್ಲ, ಎಲ್ಲ ನೀವು ನನಗೆ ಕೇಳ್ದಂಗೆ ಹೆಣ್ಣು ಕೊಟ್ರಿ ನಮ್ಮ ತಮ್ಮಗ.
ಹ್ಞೂ ರೀ.
ಅದಕ್ಕೆ ನಾವು ಒಂದು ತೀರ್ಮಾನಕ್ಕೆ ಬಂದೆನು. ನೀವು ಆ ಪತ್ರಾಸ್ ಮನ್ಯಾಗ ಯಾಕೆ ಇರ್ತೀರಿ, ಆ ತೋಟದಾಗಿನ ಮನ್ಯಾಗ ನೀವು ಇರ್ರಿ, ನಾವೇನೈತಿ ಗೆಸ್ಟ್ ಹೌಸ್ನ್ಯಾಗ ನಾವು ಇರ್ತೀವಿ.
ಇಲ್ಲ ಮತ್ ನಿಮ್ಗ ಬಂದಾಗ ಹೋದಾಳಾಗ ಮನಿ ಬೇಕಲ್ರಿ ಗೌಡ್ರ.
ಏನಪ್ಪ ಈಗ ನಮ್ಮ ಬೀಗರಾಗಿರಿ ನೀವು, ಏನ ಯಾಕೆ ನೀವು ಆಳು ಮನುಷ್ಯನ ಗತೆ ವಿಚಾರ ಮಾಡ್ತೀರಿ? ಹಾ, ಈಗ ಅಡಚಣೆ ಏನಿಲ್ಲ, ಅಡಚಣೆ ಏನಿಲ್ಲ.
ಇಲ್ಲ ನಿಮಗ ಅಡ್ಚಿನ್ ಮಾಡಿ ಮತ್ತೆ ಅಲ್ಲಿ ಇರುದ್ರಾಗ ಏನೈತಿ ಇತ್ತಂದ್ರೆ ಇರ್ಲ್ರಿ, ನಡೀತೈತಿ.
ಈಗ ನಮ್ದು ಫ್ಯಾಮಿಲಿ ದೊಡ್ಡದಾಗೈತಿ, ನಾವ್ ಅವ್ರನ್ನ ಕರ್ಕೊಂಡ್ ಏನೈತಿ ನಾವು ಗೆಸ್ಟ್ ಹೌಸ್ನಾಗ ಇರ್ತೀವಿ, ನೀವು ಆ ಮನೆ ಆ ಹೊಲ್ದಾಗ ಇರ್ರಿ ನೀವು.
ಆಯ್ತು ಗೌಡ್ರ, ಇರ್ತೇವ್ರಿ ಅಲ್ಲಿ.
ಆ ಹ್ಮ್
ಬಸ್ಸು ಗೌಡ್ರು ಸಣ್ಣವ್ರಗ ದೊಡ್ಡವ್ರ ತರ ಅವ್ರು ಹೊಲ್ದಾಗ ದುಡಿದ್ರು ನಮ್ಮ ಮನ್ಯಾಗ ನಮ್ಮ ತಂಗಿನ ತೊಂದ್ರು, ಅದು ಬಿಟ್ಟು ಮನಿನೂ ಕೊಟ್ಟ ಇರ್ಲಾಕ ಕಡಿಮೆ ತಸ್ತಿ ಏನಾರ ಬಿದ್ದಾಳಾಗ ಬಂದು ಹೆಲ್ಪ್ ಮಾಡ್ತಾರ.
ಹಾ, ಬಾರಿ ಚಲೋ ಅದಾರ ಅಣ್ಣ.
ಇಂಥ ಗೌಡ್ರು ಇರ್ಲಕ್ಕಾಗಿ ನೀವು ಹೊತ್ತು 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 ಮುಳುಗ್ತದ ನೋಡಪ್ಪ ಈ ಜಗದಾಗ. ಹಾ, ಇಂಥ ಗೌಡ್ರು ಸಿಗ್ಬೇಕಾದ್ರ ಪೂರ್ವ ದೇವ ಪುಣ್ಯ ಮಾಡಿರ್.
ನಾನು ಹಾಳಾದ ಮೊಬೈಲ್ ಫೋನ್ ಒಂದು ಬಂದು ಇದಾಯ್ತು. ನಾ ಬೇರೆ ಕುಂತ್ಕೊತ ಹೊಂಟೀನಿ, ಮೊಬೈಲ್ ಬೇರೆ ಹಿಡ್ಕೊಂಡು ಹೋಗ್ಬೇಕ, ಏನ್ ಮಾಡಕ ಅಂತೀನಿ.
ಏನ್ರಿ ಶೆಟ್ರ ಹಿಂಗ್ ಹಿಂಗ್ ಹೊಂಟ್ರಲ್ಲ?
ಏನ್ಪಾ ಕೆಂಚಪ್ಪ ಬಸಪ್ಪ, ಏನ್ ಇಬ್ರು ಕಲ್ತ ಕೇಸ್ ಏನು ನಿಮ್ ತಂಗಿ ಏನೇನ ಗೌಡ್ರ ಮನಿ ಕೊಟ್ರಿ ಅಂತ ಬಾಳ ಜೋರ ಆಯ್ತಪ್ಪ ಇಬ್ರು ಅಣ್ಣ ತಮ್ಮರ್ದು.
ಅಲ್ಲೋ ಶೆಟ್ಟಿ, ಮನ್ ಏನ ಮಾಡಿ ಆರ್ ತಿಂಗಳು ಜೈಲ್ನಾಗಿದ್ದಿ, ನೀ ಯಾವಾಗ ಬಂದೇವ್ ಹೊರಗ?
ಹಾ ಮುಚ್ಚಪ್ಪ, ಜೈಲ್ ಅಂದ್ರೆ ನಮಗ್ ತವ್ರ ಮನೆ ಇದ್ದಂಗ, ಹಿಂಗ್ ಹೋಗಿ ಹೆಂಗ್ ಬಂದ್ಬಿಡ್ತೀವಿ. ನನಗ ಆರ್ ತಿಂಗಳ ಜೈಲಿಗೆ ಕಳಿಸ ನಿಮಗ್ ಗೌಡ, ಅವನ್ ಗೌಡನ ಮನಿ ಸರ್ವನಾಶ ಆಗತ್ತ, ನಾ ಬಿಡೋದಿಲ್ಲ.
ಏ ಶೆಟ್ಟಿ,
ಏ ಶೆಟ್ಟಿ,
ಏ
ಏನ್
ಮಗನ ಗೌಡರ ಮನೆ ಸರ್ವನಾಶ ಅಂದ್ರೆ ನಿನ್ ಕೊಂದ ಬಿಡ್ತೀನಿ,
ಯಾಕೋ ಮಕ್ಕಳೇ, ನಿಮ್ ತಂಗಿನ ಕೊಟ್ಟದ್ ಮಾಡ್ತೀರೇನ?
ಏ ಶೆಟ್ಟಿ, ಇಷ್ಟು ದಿನ ಗೌಡ ಆಗಿದ್ದವ
ಕಡ್ದ ಬಿಡ್ತೀವಿ
ಹಾ
ಇನ್ನ ನಮಗ ಬೀಗಾಗದಾನ. ಆ ಗೌಡನ ಮ್ಯಾಗ ನೀ ಏನಾರ ಹೆಸರು ತೆಗದೇವ ಅಂದ್ರ ನಾವ್ ಇಬ್ರು ಅಣ್ಣತಮ್ಮರು ನಿನಗ ಯಮಲೋಕಕ್ಕೆ ಕಳಿಸ್ಬೇಕಾಕದ.
ಹಾ ಆಯ್ತಾಯ್ತು, ಗೌಡ ಬಗ್ಗೆ ಮಾತಾಡಲ್ಲ ತಗೋರಿ ಮಕ್ಕಳೇನ. ಹಾ ಮಾಡ್ತೀನಿ
ಮಗನ, ತುಂಡು ತುಂಡು ಕಡ್ದ ಹೆಡ್ಗಿನೇ ತುಂಬ್ತೀರೇನ?
ಗೌಡ್ರಿಗೆ, ನಿಮಗ ಕಲ್ತೆ ಬೆಂಕಿ ಹಚ್ತೀನಿ ಮಕ್ಕಳೇನ.
ಹೋಗ್ ಹೋ ಶೆಟ್ಟಿ ಹೋಗ, ನಿಂದೇನ ಆರ್ ತಿಂಗಳ ಜೀವನ ಜೈಲ್ನಾಗ, ಆರ್ ತಿಂಗಳ ಜೀವನ ಮನ್ಯಾಗ, ನಿಮ್ಮಗ ನನಗ್ ಬದಕಾಕಿಲ್ಲ.
ಹಾ
ನೀ ಹೋಗು,
ಮುತ್ತಪ್ಪ, ನಮಗ್ ತವ್ರ ಮನೆ ಇದ್ದಂಗ ಜೈಲ ನಡಿ. ನಿಮ್ ಗೌಡ್ರಿಗೆ ನಿಮ್ಗೆ ಹಚ್ತೀನಿ ಬೆಂಕಿ ಮಕ್ಕಳೇ.
ಹೋಗ್ ಹೋಗ. ಏ ಬಾರೋ ಬಸ್ಸು ಬಾ.
ಅವ್ರಿಬ್ಬರಿಗೆ ಕಾಣಕಂತ ಕೈ ಮಾಡ್ತಾರೆ ಮಕ್ಕಳೇ ನೀವು. ಹೋಗ್ತೀನಿ ಮಕ್ಕಳ, ಒಂದ್ ಕೈ ನೋಡ್ತೀನಿ.